अब की बार अब की बार जब तक सूरज चांद रहेगा, जब तक सूरज चांद रहेगा।
ಬೊಮ್ಮಾಯಿ ಅವರ ಧರ್ಮಪತ್ನಿ ಚೆನ್ನಮ್ಮ ತಾಯಿ ಬಸವರಾಜ ಬೊಮ್ಮಾಯಿ ಅವರು ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಇವರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಪ್ರಕಾಶ್ ಬೊಮ್ಮಾಯಿ ಅವರ.
ಮಾಡಿ ನಾವೇನ್ ಈ ಮುಂಡ್ರಿಗಿ ಭಾಗಕ್ಕೆ ಎರಡು ದಿನಕ್ಕೊಮ್ಮೆ ನೀರೇನ್ ಉಪಯೋಗಿಸ್ತೀವಿ, ಅವರ ಕೊಡುಗೆ ನಮಗ. ಯಾಕಂದ್ರ ಈ ಹದಿನೈದು ದಿನ ಇಪ್ಪತ್ತು ದಿನಕ್ಕೆ ಬರ್ತಾವ ಗದಿನಾಗ ನೀರು, ನಮಗ್ ಎರಡು ದಿನಕ್ಕೊಮ್ಮೆ ನೀರು ಬರಕ್ ಕಾರಣ ಬಸವರಾಜ ಬೊಮ್ಮಾಯಿ ಸಾಹೇಬ್ರು. ಯಾಕಂದ್ರ ಮನುಷ್ಯಾಗ ಮುಖ್ಯವಾದದ್ದು ಗಾಳಿ, ನೀರು ಬೇಕು. ನೀರನ್ನ ನಮ್ಗ ಸದಾ ಕಾಲ ಅವರು ಒದಗಿಸ್ಕೊಟ್ಟಾರ. ಹಿಂಗಾಗಿ ನಾವು ಅವ್ರಿಗೆ ಚಿರಋಣಿ ಇರ್ಬೇಕು. ಮತ್ತ ಸಾಹೇಬ್ರು ತಂದೆಯವರು ನಮಗ ಇಲ್ಲಿ ನವೋದಯ ಸಾಲಿ ಮಾಡ್ಯಾರ, ನಮ್ಮ ಮಕ್ಕಳಿಗೆಲ್ಲ ಅನುಕೂಲ ಮಾಡಿಕೊಟ್ಟಾರ. ಅವ್ರ ಋಣನ ನಾವೆಲ್ಲರೂ ಸೇರಿ ತೀರಿಸ್ಬೇಕು. ಹಾಗೆ ಮೊನ್ನೆ ನೋಡ್ರಿ, ಎಸ್ ಸಿ ಎಸ್ ಟಿ ಮಕ್ಕಳಿಗೆ ಅವರು ಮೀಸಲಾತಿ ಮಾಡಿದ್ರು. ಆ ಮೀಸಲಾತಿ ದಿಟ್ಟ ಹೆಜ್ಜೆ ನೋಡ್ರಿ ಇಟ್ಟಾರ. ಅದ್ರಲಿಂತ ನಮ್ಮ ಮಕ್ಕಳಿಗೆ ಎಷ್ಟ್ ಅನುಕೂಲ ಆಕತಿ. ಎಲ್ಲಾ ಆ, ಆ, ಶಾಲಾ ಕಾಲೇಜ್ಗೆ ಆತು, ನೌಕರಿ. ಮೋದಿ ಅವರು ದೇಶಕ್ಕಾಗಿ ಹೆಂಗ್ ಮಾಡ್ಯಾರ. ನಾವೆಲ್ಲಾರು ಇಲ್ಲಿ ನಾವು ವೇದಿಕೆ ಮೇಲೆ ಕುಂತವ್ರು ನೀವೆಲ್ಲಾರು ಇಲ್ಲಿ ಜೀವಂತ ಅದೀವಿ ಅಂದ್ರ ಕೋವಿಡ್ ಬಂದಾಗ ನರೇಂದ್ರ ಮೋದಿ ಅವರು ನಮ್ಗೇನ್ ಲಸಿಕೆ ಹಾಕ್ಸಿದ್ರಲ್ಲ, ಅದ್ರಲಿಂತ ನಾವೆಲ್ಲರೂ ಇಲ್ಲೇ ಜೀವಂತವಾಗಿದೀವಿ. ಅದಕ್ಕೋಸ್ಕರ ನಾವೆಲ್ಲರೂ ಅವ್ರ ಋಣ ತೀರ್ಸಾಕ ಒಂದು ಓಟ್ ಹಾಕಕ ಎಲ್ಲಾರು ಅನುವು ಮಾಡಿಕೊಡ್ರಿ ಅಂತ ಹೇಳ್ತೀವಿ. ಮತ್ತು ತಾಯಂದ್ರ ಕಷ್ಟ ಅರ್ಥ ಮಾಡ್ಕೊಂಡು ಉಜ್ವಲ ಯೋಜನೆ ಮಾಡಿದ್ರು. ಪ್ರತಿ ಮನೆಗೂ ಕಟ್ಟಿಗೆ ತಂದು ಉ- ಉ- ಒಲಿ ಹಚ್ಚಿ ಕಣ್ಣು ಉರಿದು ಕಣ್ಣಿಲ್ಲಿಂತ್ರ ಅನೇಕ ರೋಗ ರೋಗಗಳು ಬರ್ತಾವು, ಅವು ನಮ್ಮ ತಾಯಂದ್ರಿಗೆ ಬರಬಾರ್ದು ಅಂತ ಹೇಳಿ ಪ್ರತಿ ಮನೆಗೂ ಗ್ಯಾಸಿನ ಯೋಜನೆ ಮಾಡ್ಯಾರ. ಆ ಮತ್ತ ಪ್ರತಿ ಮನೆಗೂ ನಿಮ್ ಜನ್ಧನ್ ಅಕೌಂಟ್ ಮಾಡಿದ್ರು ಎಲ್ಲಾರು. ನಾವು ತಾಯಂದ್ರಿ ಇಲ್ಲಿ ಎಷ್ಟಾಕೊಂಡ ಮಂದಿ ಬ್ಯಾಂಕಿಗೆ ಹೋಗಿದ್ದಿಲ್ಲ, ಆ ಸಕ್ಕರೆ ಡಬ್ಬ್ಯಾಗ ರೊಕ್ಕ ಇಡ್ತಿದ್ರು. ಈಗ ನೋಡ್ರಿ, ಬ್ಯಾಂಕಿಗೆ ಹೋಗ್ತಾರ, ಸ್ಲಿಪ್ ಬರೀತಾರ, ವಿಡ್ರಾ ಮಾಡ್ಕೊಂತಾರ, ಸಾಲ ಸೌಲಭ್ಯಗಳನ್ನ ತಗೊಂತೀವಿ, ಸಬ್ಸಿಡಿ ಲೋನ್ಗಳನ್ನ ತಗೊಂತೀವಿ. ಇದೆಲ್ಲ ಯಾರ್ಲಿಂತ್ರ? ಸನ್ಮಾನ್ಯ ನರೇಂದ್ರ ಮೋದಿ ಅವ್ರಲಿಂತ್ರ. ಹಿಂಗಾಗಿ ಅವರ ಋಣ ತೀರ್ಸಾಕ ನಮ್ಗೊಂದು ಸದಾವಕಾಶ. ಅವರ ಕೈಯನ್ನು ಬಲಪಡಿಸಲು ಸಾಹೇಬ್ರನ್ನ ನಾವೇನಾರ ಆರಿಸ್ ಕಳಿಸಿ ಕಳಿಸ್ತೀವಿ, ಕಳಿಸೇ ಕಳಿಸ್ತೀವಿ. ಮೂರ್ ಲಕ್ಷ ಅಂತರಕ್ಕಿಂತ ಹೆಚ್ಚಿಗೆ ಸಾಹೇಬ್ರು ಲೀಡ್ಲಿಂತ್ರ ಇಲ್ಲಿ ಬಂದ ಬರ್ತಾರ. ಸೆಂಟ್ರಲ್ ಆಗ ಅವ್ರ ಮಿನಿಸ್ಟರ್ ಆಗೇ ಆಕಾರ. ನಮಗ್ ಈ ಭಾಗಕ್ಕ ನೀರಾವರಿ ಕೊಡುಗೆ ಕೊಡ್ತಾರ. ಹಾಗೂ ಮತ್ತ ಅವ್ರ ಏನು ಸವಣೂರ್ ಶಿಗ್ಗಾಂವ್ ನಾವು ನೋಡ್ಕೊಂಡ್ ಬಂದೀವಿ, ಅವ್ರ ಕ್ಷೇತ್ರನ ಹೆಂಗ ಅಭಿವೃದ್ಧಿ ಮಾಡ್ಯಾರ, ಈ ನಮ್ಮ ಎಲ್ಲ ಅಭಿವೃದ್ಧಿ ಮಾಡ್ತಾರಂತ ವಿಶ್ವಾಸ ನಮಗೂ ಐತಿ. ಮುಂದಿನ ದಿನಮಾನಗಳಲ್ಲಿ ಅವ್ರನ್ನ ಕೈ ಬಲಪಡಿಸಿ ಅವ್ರಿಗೆ ನಮ್ಮ ಎಲ್ಲರ ಅತ್ಯಮೂಲ್ಯವಾದ ಮೋಟ ಓಟನ್ನು ಹಾಕಿ ಅವ್ರನ್ನ ಜಯಶಾಲಿ ಮಾಡೋಣ ಅಂತ ಹೇಳಿ ನಾನು ಎರಡು.
ಇವತ್ತಿನ ದಿನಮಾನದಲ್ಲಿ ನಾವು ಮಕ್ಕಳ ಭವಿಷ್ಯವನ್ನ ನೋಡಬೇಕು, ಒಳ್ಳೆಯ ಸರ್ಕಾರವನ್ನು ಆರಿಸಿ ತರಬೇಕೆಂದು ನಿಮ್ಮಲ್ಲಿ ಕಳಕಳಿಯ ಮನವಿಯನ್ನ ಮಾಡ್ತೇನೆ. ಇವತ್ತು ಮುಂದಿನ ದಿನಮಾನದಲ್ಲಿ ಬಸವರಾಜ ಬೊಮ್ಮಾಯಿ ಅವರು ನಮ್ಮ ಮುಂಡರಗಿ ಭಾಗವನ್ನ ಎಷ್ಟು ಇಂಪ್ರೂವ್ ಮಾಡ್ತಾರ ಅನ್ನೋದು ನಿಮ್ಗೆ ಗೊತ್ತಾಗುತ್ತ. ಇವತ್ತು ಅವರು ಯಾವ ಅಲ್ಲಿ ತಮ್ಮ ಕ್ಷೇತ್ರದಲ್ಲಿ ಬಹಳಷ್ಟು ಅಭಿವೃದ್ಧಿ ಕೆಲಸವನ್ನ ಮಾಡ್ಯಾರ. ನೀವು ಅವ್ರನ್ನ ನೆನೆಸ್ತೀರಿ, ಇದು ಅಮೂಲ್ಯವಾದ ಮತವನ್ನ ಅವ್ರಿಗೆ ನೀಡಬೇಕಂತ ಹೇಳಿ ನನ್ನ ಕಳಕಳಿಯ ಮನವಿಯನ್ನ ಮಾಡಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಎಲ್ಲಾನು ಬಂದ್ ಮಾಡೈತಿ. ಎಸ್ ಸಿ ಎಸ್ ಟಿಗೆ ಬರ್ತಕ್ಕಂತಹ ಯಾವ ಸೌಲಭ್ಯನೂ ಇವತ್ತು ಎಸ್ ಸಿ ಎಸ್ ಟಿಗೆ ತಲುಪಿಲ್ಲ. ರೈತ ವಿದ್ಯಾನಿಧಿ ಬಂದ್ ಮಾಡೈತಿ. ಯಾವುದೇ ಒಂದು ವಿಮಾ ಬಂದ್ ಮಾಡಿದ್ ರೈತರಿಗೆ ಬರ್ತಕ್ಕಂತಹ ವಿಮಾಗಳು ಬಂದಾಗ್ಯಾವ. ಇವತ್ತು ಬಸ್ಸಿನೊಳಗ ವಿದ್ಯಾರ್ಥಿಗಳು ಹೋಗಂಗಿಲ್ಲ ಶಾಲಾ ಕಾಲೇಜ್ಗೆ. ಯಾಕೆ ಹೇಳಿದ್ರೆ ಮಹಿಳಾ ಮಹಿಳೆಯರಿಗೆಲ್ಲ ಉಚಿತ ಬಸ್ ಮಾಡಿದಾರ, ಮಹಿಳೆಯರಿಗೆ ಉಚಿತ ಬಸ್ ಮಾಡಿದಾರ. ಇವತ್ತು ವಿದ್ಯಾರ್ಥಿಗಳು ಹರಸಾಹಸ ಪಡ್ಬೇಕಾಗೈತಿ ಶಾಲಾ ಕಾಲೇಜುಗಳನ್ನ ತಲುಪಬೇಕಂತ ಹೇಳಿದ್ರ. ತಾಯಂದ್ರೆ ಎಲ್ರು ವಿಚಾರ ಮಾಡಿ, ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿ ಅವರು ಹತ್ತು ವರ್ಷಗಳ ಅವಧಿಯೊಳಗ ಹತ್ತು ವರ್ಷಗಳ ಅವಧಿಯೊಳಗ ವಿಶ್ವದಲ್ಲೇ ಜಾಗತಿಕವಾಗಿ ನಮ್ಮ ಭಾರತವನ್ನ ಆರ್ಥಿಕ ರಂಗದಲ್ಲಿ ಮೂರನೇ ಸ್ಥಾನಕ್ಕೆ ಒಯ್ದಿದ್ದಾರೆ. ಎಷ್ಟನೇ ಸ್ಥಾನಕ್ಕೆ ಒಯ್ದಿದ್ದಾರೆ? ಮೂರನೇ ಸ್ಥಾನಕ್ಕೆ ಒಯ್ದಿದ್ದಾರೆ. ಡಿಜಿಟಲ್ ಇಂಡಿಯಾವನ್ನ ಮಾಡಿದ್ದಾರೆ. ಪ್ರತಿಯೊಂದು ಸಣ್ಣ ಸಣ್ಣ ವ್ಯಾಪಾರಿಗಳು ಕೂಡ ಡಿಜಿಟಲ್ ಡಿಜಿಟಲ್ ಒಂದು ವ್ಯಾಪಾರವನ್ನ ಮಾಡ್ತಕ್ಕಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ನಮ್ಮ ದೇಶವನ್ನ ಜಾಗತಿಕ ಮಟ್ಟದಲ್ಲಿ ಪ್ರಥಮ ಸ್ಥಾನದಲ್ಲಿ ಇರಬೇಕು ಅನ್ನುವಂತ ಕನಸು ನಮ್ಮ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಜಿ ಅವ್ರದ್ದಾಗೈತಿ. ಬಸವರಾಜ ಬೊಮ್ಮಾಯಿ ಅವರು ಕೂಡ ಸಾಕಷ್ಟು ವಿಚಾರಧಾರೆಗಳನ್ನ ಇಟ್ಕೊಂಡಿದ್ದಾರೆ. ನಮ್ಮ ಗದಗ ಹಾವೇರಿ ಲೋಕಸಭಾ ಕ್ಷೇತ್ರವನ್ನ ಸಾಕಷ್ಟು ಇಂಪ್ರೂವ್ ಮಾಡ್ಬೇಕು, ಅಭಿವೃದ್ಧಿ ಪಡಿಸ್ಬೇಕು ತಂದು ಇಲ್ಲಿಯ ಜನರಿಗೆ ಅನುಕೂಲ ಮಾಡ್ಬೇಕು. ನಮ್ಮ ಭರತ್ ಬೊಮ್ಮಾಯಿ ಅವ್ರು ಬಂದಿದ್ರು ಮೊನ್ನೆ, ಅವ್ರು ಹೇಳಿದಾರ ಇಲ್ಲಿ ಲಕ್ಷ್ಮೇಶ್ವರದೊಳಗ ಒಂದು ಕೈಗಾರಿಕಾ ಒಂದು ಕೈಗಾರಿಕೆಯನ್ನ ಒಂದು ಇದನ್ನ ಸ್ಥಾಪನೆ ಮಾಡ್ತೀವಿ. ಇಲ್ಲಿ ಕೂಡ ನಮ್ಮ ಶಿವಮೊಗ್ಗದೊಳಗ ಶಿಗ್ಗಾಂವ್ ಒಳಗ ಸಾಕಷ್ಟು ಜನರಿಗೆ ನಾವು ಕೆಲಸವನ್ನ ಕೊಟ್ಟಿದ್ದೇವೆ. ಅದೇ ರೀತಿಯಾಗಿ ಇಲ್ಲಿ ಲಕ್ಷ್ಮೇಶ್ವರದಲ್ಲೂ ಕೂಡ ಹೊಸದಾಗಿ ಒಂದು ಕೈಗಾರಿಕೆಯನ್ನ ಸ್ಥಾಪನೆ ಮಾಡುವ ಮೂಲಕ ಇಲ್ಲಿ ಏನ್ ಮಾಡ್ತೀವಿ, ಇಲ್ಲಿನ ಜನರಿಗೂ ಕೂಡ ಸಾಕಷ್ಟು ಕೆಲಸಗಳನ್ನ ದುಡಿತಕ್ಕಂತ ಕೈಗಳಿಗೆ ಕೆಲಸವನ್ನ ಕೊಡ್ತಕ್ಕಂತ ಕೆಲಸವನ್ನ ನಾವು ಮಾಡ್ತೀವಿ ಅಂತ ಹೇಳಿದ್ದಾರೆ. ಹಾಗೆ ಅವರು ಕೊಟ್ಟ ಮಾತಿನಂತೆ ನಡು
ಅಂತಂದ್ರ ಮಹಿಳೆಯರಿಗೆ ಕೇಳ್ರಿ, ಯಾರ ಈಗ ಹೇಳಿದ್ರು ಮೇಡಮ್ ಅವರು, ಒಲೆ ಉರಿಸಿ ಹೊಗೆ ಕುಡಿದು ಕಾಯಿಲೆಗೆ ಒಳಗಾದಂತ ಮಹಿಳೆಯರಿಗೆ ಕೇಳ್ರಿ. ಕೋವಿಡ್ ಸಂದರ್ಭದಲ್ಲಿ ತಮ್ಮ ಸಂಬಂಧಿಕರನ್ನ ಕ- ಕಳ್ಕೊಂಡಾರ ಅಂತ ಫ್ಯಾಮಿಲಿಗಳನ್ನ ಕೇಳಿ ಅದ್ರದ್ದು ನೋವು ಏನಂತ. ಗಡಿ ಕಾಯೋ ಯೋಧರಿಗೆ ಕೇಳ್ಬೇಕು, ಅವ್ರದ್ದು ಪರಿಸ್ಥಿತಿ ಹತ್ತು ವರ್ಷದ ಹಿಂದೆ ಏನಿತ್ತು, ಈಗ ಹತ್ತು ವರ್ಷದೊಳಗ ಅವ್ರ ಪರಿಸ್ಥಿತಿ ಏನೈತಿ ಅನ್ನೋದನ್ನ ಗಡಿ ಕಾಯೋ ಯೋಧರಿಗೆ ಕೇಳ್ರಿ. ಅಲ್ಲೇ ಗಡಿ ಸುರಕ್ಷಿತ ಇದ್ರೆ ನಾವಿಲ್ಲೇ ನೆಮ್ಮದಿಯಾಗಿ ನಿದ್ದೆ ಮಾಡ್ತೀವಿ, ಅಲ್ಲೇ ಸುರಕ್ಷಿತ ಇಲ್ಲ ಅಂದ್ರೆ ನಾವಿಲ್ಲೇ ನೆಮ್ಮದಿಯಾಗಿ ನಿದ್ದೆ ಮಾಡಕ್ ಆಗೋದಿಲ್ಲ. ಸರ್ಜಿಕಲ್ ಸ್ಟ್ರೈಕ್ ಆಗಿರ್ಬೋದು, ಏರ್ ಸ್ಟ್ರೈಕ್ ಆಗಿರ್ಬೋದು, ಜನ್ಧನ್ ಅಕೌಂಟ್ ಆಗಿರ್ಬೋದು, ಜನ ಔಷಧಿ ಆಗಿರ್ಬೋದು. ಮೂರ್ ಸಾವಿರ ರೂಪಾಯಿ ಔಷಧಿ ಬರ್ತಿತ್ತು ನಮ್ಗೆ, ಇವತ್ತು ಹದಿನೈದು ನೂರು ರೂಪಾಯಿ ಬರಾಕತೈತಿ. ಇನ್ ಹದಿನೈದು ನೂರು ರೂಪಾಯಿ ನಾವು ಹಣ್ಣು ಜ್ಯೂಸ್ ತಗೋಬೋದಲ್ಲ, ನಮ್ಮ ಆರೋಗ್ಯ ಕಾಯ್ಕೋಬೋದಲ್ಲ, ಹೌದಿಲ್ಲ? ಇದು ಒ- ಒದಗಿಸ್ಕೊಟ್ಟವ್ರು ಯಾರು ನಮಗೆ? ನಮ್ಮ ನರೇಂದ್ರ ಮೋದಿಜಿ ಅವರು. ಕರೋನಾ ಟೈಮ್ ಅಲ್ಲಿ ನಮಗ್ ವ್ಯಾಕ್ಸಿನೇಷನ್ ಕೊಟ್ಟು ನಮ್ ಜೀವ ಉಳ್ಸ್ಯಾರ. ನಿಮಗ್ ಇವತ್ತ ಕಾಂಗ್ರೆಸ್ನವ್ರು ಎರಡ್ ಸಾವಿರ ರೂಪಾಯಿ ಕೊಟ್ಟಿರ್ಬೋದು. ಇಲ್ಲಿ ಸಾಕಷ್ಟು ನನಗೆ ಅನ್ಸದ್ ಮಟ್ಟಿಗೆ ಆಲ್ಮೋಸ್ಟ್ ಎಲ್ಲರೂ ತಗೊಂಡಿರಿ ಎರಡ್ ಸಾವಿರ ರೂಪಾಯಿ, ಹೌದಲ್ಲ? ಎಲ್ಲರೂ ತಗೊಂಡಿರಿ, ತಗೋರಿ. ರಾಜ್ಯ ಸರ್ಕಾರದ ಯೋಜನೆ ಐತಿ, ತಗೋರಿ. ಆದ್ರ ಆ ಎರಡ್ ಸಾವಿರ ರೂಪಾಯಿ ತಗೊಳಕ್ ನಾವ್ ಇವತ್ ಬದುಕಿದ್ದೇವೆ ಅಂತಂದ್ರ ಅದು ಕೋವಿಡ್ ಟೈಮ್ದಲ್ಲಿ ನಮಗ್ ಲಸಿಕೆ ಸಿಕ್ಕದಲ್ಲಿ, ಹೌದಲ್ಲ? ಆ ಕೋವಿಡ್ ಸಮಯದಲ್ಲಿ ನಮಗ್ ಒಂದ್ ವೇಳೆ ಏನಾದ್ರೂ ಲಸಿಕೆ ಸಿಕ್ಕಿರ್ಲಿಲ್ಲ ಅಂದ್ರೆ ನಾವ್ ಇವತ್ತು ಉಳಿತಿದ್ವಾ? ನೂರ ನಲ್ವತ್ ಕೋಟಿದೊಳಗ ಐವತ್ ಲಕ್ಷ ಅರವತ್ ಲಕ್ಷ ಉಳಿತಿದ್ವಿ ನಾವು ಜನರು, ಹೌದಿಲ್ಲ? ಅದಕ್ಕೆ ಕೋವಿಡ್ ಸಮಯದಲ್ಲಿ ನಮಗೆ ನಮ್ ಕೋವಿಡ್ ವ್ಯಾಕ್ಸಿನೇಷನ್ ಅನ್ನು ಕೊಟ್ಟು ನಮ್ ಜೀವದಾನ ಮಾಡಿದಂತ ಪುಣ್ಯಾತ್ಮ ಯಾರಾದ್ರೂ ಇದ್ರ ನಮ್ಮ ನರೇಂದ್ರ ಮೋದಿಜಿ ಅವರು ಮಾತ್ರ. ನಾನು ಹೆಮ್ಮೆ.
ಮೇಲ್ಗಡೆ ಆರ್ಸ್ ಬರ್ಬೇಕು, ಅವರು ಮತ್ತೆ ಜನನಾಯಕರಾಗ್ಬೇಕು, ನಮ್ಮ ದೇಶವನ್ನ ಮುಂತರ್ಬೇಕು ಅಂತಂದ್ರೆ ಆ, ಇಲ್ಲಿ ಬೊಮ್ಮಾಯರು ನಿಮ್ಗೆ ಏನು ಅಭಿವೃದ್ಧಿ ಮಾಡಿದ್ದಾರೆ ಅಂತೆಲ್ಲ ಗೊತ್ತಿದೆ, ಚಿಕ್ಕಬಳ್ಳೂರೆಲ್ಲ ನೋಡಿದೀರಾ ಯಾವ ರೀತಿ ಅಭಿವೃದ್ಧಿ ಆಗಿದೆ ಅಂತೆ. ಹಾಗೆ ಎಲ್ಲಾ ತಾಲೂಕುಗಳು ಅಭಿವೃದ್ಧಿ ಆಗ್ಬೇಕು. ಇಲ್ಲಿ ಒಂದು ತಾಲೂಕು ಅಭಿವೃದ್ಧಿಯಾಗಿ ಒಂದು ಕ- ರಾಜ್ಯ ಅಭಿವೃದ್ಧಿ ಆಗ್ಬೇಕು. ರಾಜ್ಯ ಅಭಿವೃದ್ಧಿ ಆದ್ರೆ ದೇಶ ಅಭಿವೃದ್ಧಿ ಆಗುತ್ತೆ. ಈ ದೇಶ ಅಭಿವೃದ್ಧಿ ಆದ್ರೆ ನಮ್ಮ ದೇಶವನ್ನ ಒಂದನೇ ಸ್ಥಾನಕ್ಕೆ ತರೋದು ತುಂಬಾ ಮುಖ್ಯವಾಗುತ್ತೆ. ಆ ರೀತಿ ಆಗ್ಬೇಕು ಅಂತಂದ್ರೆ ನೀವು ನಮ್ಮ ಹೆಣ್ಮಕ್ಳು ಯಾ- ಯಾವ ಆಸೆಗೂ ಬೀಳದೆ ಬೀಳದೇನೆ ನಮ್ಮ ದೇಶ ಮುಂದುವರಿಬೇಕು ಅಂತಂದ್ರೆ ನಿಮ್ಮ ಒಂದೊಂದು ಓಟು, ಅವರು ಹಗಲು ರಾತ್ರಿ ಇಪ್ಪತ್ನಾಲ್ಕು ಗಂಟೆ ನಮ್ಮ ಮೋದಿಯವರು ದುಡಿತಾ ಇದ್ದಾರೆ. ನಿಮ್ಮ ಒಂದು ಓಟಿಂದ ನಮ್ಮ ದೇಶ, ನಿಮ್ಮ ಒಂದು ಅಮೂಲ್ಯವಾದ ಓಟು ಅವ್ರಿಗೆ ಕೊಡ್ಬೇಕು, ಮೋದಿಯವ್ರನ್ನ ಆರಿಸ್ತರ್ಬೇಕು. ಮೋದಿಯರಾಗ್ಬೇಕು ಅಂದ್ರೆ ಇಲ್ಲಿ ಬೊಮ್ಮಾಯರನ್ನ ನೀವು ಅವ್ರಿಗೆ ಆ ನಿಮ್ಮ ಎಲ್ಲ ಹೆಣ್ಣು ಮಕ್ಕಳ ಶಕ್ತಿ ಕೊಟ್ಟು ಆಶೀರ್ವಾದ ಮಾಡ್ಬೇಕು ಅಂತ ನಿಮ್ಗೆ ಕೇಳ್ಕೊತಾ ಇದ್ದೀನಿ.
ಹಾಗೂ ಶಾಸಕರು ಹೌದು, ಪ್ರಥಮ ಬಾರಿಗೆ ಸ್ಪರ್ಧಿಸ್ತಿದ್ದಾರೆ. ಅವರ ಪರವಾಗಿ ಅವರ ಧರ್ಮಪತ್ನಿ ಶ್ರೀಮತಿ ನಮ್ಮ ಅಕ್ಕನವರು ಚನ್ನಮ್ಮ ಬಸವರಾಜ ಬೊಮ್ಮಾಯಿಯವರು ಬಂದಿದ್ದಾರೆ ಮತಯಾಚನೆಗೆ. ಬಹಳ ದೈವ ಭಕ್ತೆ, ಸರಳ ಸುಶೀಲ ಸ್ವಭಾವದವರು. ಅಣ್ಣನವರಿಗೆ ಒಂದು ಬೆನ್ನೆಲುಬಾಗಿ ಒಂದು ಶಕ್ತಿಯಾಗಿ ನಿಂತಿದ್ದಾರೆ. ನಮ್ಮ ದೇಶ ಒಂದು ಸುಭದ್ರ, ಸದೃಢ, ಸ್ವಚ್ಛವಾಗಿರ್ಬೇಕಾದ್ರೆ ನಾವೆಲ್ಲರೂ ಮೋದಿಯವರ ಕೈನ ಬಲಪಡಿಸ್ಬೇಕಾಗಿದೆ. ನಿಮ್ಮೆಲ್ಲರೂ ಒಂದು ಮತ ಹಾಕುವ ಮುಖಾಂತರ ಅವರಿಗೊಂದು ಶಕ್ತಿ ಚೈತನ್ಯ ನೀವೆಲ್ಲರೂ ನಾವೆಲ್ಲರೂ ತುಂಬುವ ಒಂದು ಕರ್ತವ್ಯ ನಮ್ಮದು, ಅದು ಮಾಡಬೇಕಾಗಿದೆ. ಮೇ ಏಳನೇ ತಾರೀಕು ಮತದಾನದ ದಿನ. ತಾವೆಲ್ಲರೂ ಆಜುಬಾಜು ಇದ್ದವರಿಗೆ, ನಿಮ್ಮ ಅಕ್ಕ ತಂಗಿಯರಿಗೆ ಎಲ್ಲರಿಗೂ ಹೇಳಿ, ಭಾರತೀಯ ಜನತಾ ಪಕ್ಷಕ್ಕೆ ಅಂದರೆ ಕಮಲದ ಗುರುತಿಗೆ ನಿಮ್ಮ ಅಮೂಲ್ಯವಾದ ಮತವನ್ನು ನೀಡಿ ಅಣ್ಣನವರನ್ನು ಪ್ರಚಂಡ ಬಹುಮತದಿಂದ ಆರಿಸ್ಬೇಕಂತ ಕಳಕಳಿ ಕೇಳಿಕೊಳ್ತೇನೆ. ಹೇಗೆ ಅಣ್ಣನವರು ಶಿಗ್ಗಾವನ್ನು ಒಂದು ಮಾದರಿ ಕ್ಷೇತ್ರವಾಗಿ ಮಾಡಿದ್ದಾರೆ, ಹಾಗೆ ನಿಮ್ಮ ಗದಗ ಹಾವೇರಿ ಜಿಲ್ಲೆಯನ್ನು ಒಂದು ಮಾದರಿ ಕ್ಷೇತ್ರವಾಗಿ ಮಾಡಲು ಅಣ್ಣವ್ರಿಗೆ ನೀವು ಅವಕಾಶ ಮಾಡಿಕೊಡ್ಬೇಕೆಂದು ಕೇಳ್ತೀನಿ. ನಿಮ್ದು ಏನೇ ಸಮಸ್ಯೆ ಇರಲಿ, ಅಣ್ಣನವರಾಗ್ಲಿ ಅಕ್ಕನವರಾಗ್ಲಿ, ತಮ್ಮೆಲ್ಲ ಪ್ರಯತ್ನದಿಂದ ಅದನ್ನ ಹೇಗಾರು ಕಡಿಮೆ ಮಾಡಕ್ಕೆ ಪ್ರಯತ್ನ ಪಡ್ತಾರೆ. ಆ ಭರವಸೆ ನಾವು ಕೊಡ್ತೀವಿ.